ಯಾವ ಹಾರ್ಲಿಕ್ಸ್ ಬೋರ್ನ್ವಿಟಾಗೂ ಈ ಹಾಲು ಕಡಿಮೆ ಇಲ್ಲ. ಈ ಹಾಲು ಹೆಚ್ಚು ಕ್ಯಾಲ್ಶಿಯಮನ್ನು ಹೊಂದಿದೆ. ಎಲ್ಲರಿಗೂ ನಮಸ್ಕಾರ. Aahar Siri ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ಚಳಿಗಾಲಕ್ಕೆ ನಾವು ಈ ಹಾಲನ್ನು ಕುಡಿಯೋದ್ರಿಂದ ಚರ್ಮದ ಕಾಂತಿಯನ್ನು ಹೆಚ್ಚು ಮಾಡ್ಕೋಬಹುದು. ಹಾಗೆಯೇ ಮಧುಮೇಹ, ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡುತ್ತದೆ, ಜೀರ್ಣಕ್ರಿಯೆಗೆ ಶಕ್ತಿ ನೀಡುತ್ತೆ, ಹಾಗೆಯೇ ಹೃದಯದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಅಷ್ಟಲ್ಲದೆ ಕ್ಯಾನ್ಸರನ್ನು ಕೂಡ ತಡೆಗಟ್ಟುತ್ತೆ. ಹಾಗಿದ್ರೆ ಈ ಹಾಲು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ನಾನು ಎಳ್ಳು ಮೊದಲೇ ನಾನು 7ರಿಂದ 8 ಗಂಟೆ ನೆನೆಸಿಟ್ಟಿದ್ದೀನಿ. ಒಂದು ಗ್ಲಾಸ್ ಹಾಲಿಗೆ ನಮಗೆ 1 ಟೇಬಲ್ ಸ್ಪೂನಷ್ಟು ಎಳ್ಳು ಬೇಕಾಗ್ತದೆ. ಇಲ್ಲಿ ನೋಡಿ, ಎಳ್ಳು ತೊಗೊಂಡಿದ್ದೆ ನಾನು 2 ಟೇಬಲ್ ಸ್ಪೂನಷ್ಟು ಎಳ್ಳು ತೊಗೊಂಡಿದ್ದೀನಿ. ನಾನು 2 ಗ್ಲಾಸ್ ಇಲ್ಲಿ ಹಾಲು ಮಾಡ್ತಾಯಿದ್ದೀನಿ. ಇದನ್ನು ನಾವು ಮುಂಚೆನೇ 8 ಗಂಟೆ ನೆನೆಲಿಕ್ಕಿಡಬೇಕು. ಈಗ ಇಲ್ಲಿ ನಾನು ನೆನೆಲಿಕ್ಕಿಟ್ಟು ಎಳ್ಳು ತೊಗೊಂಡಿದ್ದೀನಿ. ಮೊದಲಿಗೆ ಇದರಲ್ಲಿನ ನೀರನ್ನು ಸೋಸ್ತೀನಿ. ಈ ನೀರು ಚೆಲ್ಲಬಾರ್ದು, ಈ ನೀರಿನಲ್ಲಿನೇ ನಾವು ಹಾಲನ್ನು ಮಾಡ್ಕೋಬೇಕು. ಈಗ ಇಲ್ಲಿ ನಾನು ಎಳ್ಳು ಹಾಕ್ಕೊಂಡಿದ್ದೀನಿ ಮಿಕ್ಸಿ ಜಾರ್ನಲ್ಲಿ. ಹಾಗೆಯೇ 2 ಏಲಕ್ಕಿ ಮತ್ತು ನಮಗೆ ಎಷ್ಟು ಬೇಕು ರುಚಿಗೆ ಅಷ್ಟು ಬೆಲ್ಲವನ್ನು ಹಾಕಿ ನಾವು ಮಾಡ್ಕೋಬೇಕು. ನಿಮಗೆ ಶುಗರ್ ಏನಾದರೂ ಇದೆ ಅಂದರೆ ನೀವು ಬೇಕಾದರೆ ಇದನ್ನು ಸ್ಕಿಪ್ ಮಾಡಬಹುದು. ಬೆಲ್ಲನ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಹಾಕ್ಕೊಂಡು ನೀವು ಮಾಡ್ಕೋಬಹುದು. ಇಲ್ಲ ಬೆಲ್ಲ ಇಲ್ಲದೇನೂ ಕೂಡ ನೀವು ಇದನ್ನು ಮಾಡ್ಕೋಬಹುದು, ತುಂಬ ಚೆನ್ನಾಗಿರುತ್ತೆ. ಒಂಚೂರು ಉಪ್ಪು ಹಾಕ್ಕೊಂಡು ನೀವು ಇದನ್ನು ಮಾಡಿ ಕುಡಿಬಹುದು. ಮೊದಲಿಗೆ ಇದನ್ನು ಸ್ವಲ್ಪ ರುಬ್ಕೊಳ್ಳೋಣ. ಈಗ ಇಲ್ಲಿ ನೋಡಿ ರುಬ್ಕೊಂಡಿದ್ದೀನಿ. ಇದಕ್ಕೆ ಅದೇ ನೀರನ್ನು ಹಾಕಿ ಮತ್ತೊಮ್ಮೆ ಸ್ವಲ್ಪ ರುಬ್ಕೊಂಡು ಬರೋಣ. ಇವಾಗ ಇಲ್ಲಿ ನೋಡಿ ರುಬ್ಬಿದ್ದೀನಿ. ಇದಕ್ಕೆ ನೀರನ್ನು ಸೇರಿಸಿ, ಅದೇ ನೀರನ್ನು ಸೇರಿಸಿ ಇಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡಿ ಇದನ್ನು ಸೋಸಬೇಕು. ಇಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಈ ಪಾತ್ರೆ ಮೇಲೆ ನಾನಿಲ್ಲಿ ಒಂದು ಬಟ್ಟೆ, ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಕಾಟನ್ ಬಟ್ಟೆಯನ್ನು ಈ ರೀತಿಯಾಗಿ ಕಟ್ಕೊಳ್ಳಿ. ನಿಮ್ಮ ಕಾಟನ್ ಬಟ್ಟೆಯಿಂದ ಮಾಡಲಿಕ್ಕಾಗಲಿಲ್ಲ ಅಂದರೆ ಒಂದು ಚಹಾ ಸೋಸುವಂಥದ್ದು ಸ್ಟೇನರ್ ಇರುತ್ತೆ, ಅದರಲ್ಲಿನೂ ಕೂಡ ನೀವು ಸೋಸ್ಕೋಬಹುದು. ಇದರಿಂದ ನೀಟಾಗಿ ನಾವು ಸೋಸ್ಕೋಬಹುದು. ನಾವು ಹೆಚ್ಚು ಕ್ಯಾಲ್ಶಿಯಂ ಇರುವ ಆಹಾರವನ್ನು ಸೇವನೆ ಮಾಡಿದರೆ ಮೂಳೆಗಳ ಸಮಸ್ಯೆ ನಮಗೆ ಬರುವುದಿಲ್ಲ. ಅದರಿಂದ ನಾವು ಸಮಸ್ಯೆ ಬಂದ ಮೇಲೆ ಇದೆಲ್ಲ ತಗೊಳ್ಳೋದಕ್ಕಿಂತ ಸಮಸ್ಯೆ ಬರೋಕ್ಕಿಂತ ಮುಂಚೆಯೇ ನಾವು ಇಂತಹ ಆಹಾರವನ್ನು ತಗೊಂಡು ನಮ್ಮ ಆರೋಗ್ಯವನ್ನು ನಾವು ಕಾಪಾಡ್ಕೋಬಹುದು. ಈ ಹಾಲು ಕುಡಿಯೋದ್ರಿಂದ ಮೂಳೆಗಳ ಸಮಸ್ಯೆ ಯಾವುದೂ ಬರುವುದಿಲ್ಲ. ಹಾಗೆಯೇ ಯಾರಿಗೆ ಕಫದೋಷ ಹೆಚ್ಚಿರುತ್ತೆ ನೋಡಿ, ಅಂಥವರು ಈ ಹಾಲನ್ನು ಕುಡಿಬಾರ್ದು ಅಂತ ಹೇಳ್ತಾರೆ. ಅಂಥವರು ಆಕಳ ಹಾಲನ್ನು ನೀವು ಒಂದು ಗ್ಲಾಸ್ ಕುಡಿಬಹುದು. ಈಗ ಇದನ್ನು ಬಟ್ಟೆಯಲ್ಲಿ ಹಾಕಿ ಈ ರೀತಿಯಾಗಿ ಹಿಂಡಿ ಇಲ್ಲಿ ತಗೊಂಡಿದ್ದೀನಿ. ಇದನ್ನು ನಾವು ಉಳಿದಿರುತ್ತೆ ನೋಡಿ ಮೇಲ್ಗಡೆ ಮತ್ತೆ ಸ್ವಲ್ಪ ಒಂಥರ ಹೊಟ್ಟು ಉಳಿದಿರುತ್ತೆ, ಅದನ್ನು ನಾವು ಮತ್ತೆ ಮಿಕ್ಸರ್ಗೆ ಹಾಕಿ ಇದನ್ನು ಗ್ರೈಂಡ್ ಮಾಡಿ ತಗೋಬೇಕು. ಇದನ್ನು ಈ ರೀತಿಯಾಗಿ ನಾವು 3 ಸಲ ಮಾಡಬೇಕು. ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಇದನ್ನು ಮಿಕ್ಸರ್ನಲ್ಲಿ ಹಾಕಿ ತಗೋಬೇಕು. 3 ಸಲ ಇದೇ ರೀತಿ ನೀವು 3 ಸಲ ಮಾಡಿ ತಗೊಳ್ಳಿ. ಇವಾಗ ಇಲ್ಲಿ ನೋಡಿ ನಾನು ಈ ರೀತಿಯಾಗಿ ಸೋಸೋದು ತೊಗೊಂಡಿದ್ದೀನಿ. ಚಹಾ ಸೋಸೋದಿರುತ್ತೆ ನೋಡಿ, ಅದನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಪ್ಲಾಸ್ಟಿಕ್ ಇರೋದ್ರಿಂದ ಇದರಲ್ಲಿ ನಾನು ಚಹಾ ಸೋಸಲ್ಲ, ಹಾಲು ಸೋಸ್ಕೊಳ್ಳಿಕ್ಕೆ ಇದನ್ನು ತೊಗೊಂಡಿರ್ತೀನಿ. ಹಾಲು ತಂದು ಕೂಡಲೇ ಸೋಸಿ ನಾನು ಹಾಲು ತೊಗೋತೀನಿ.
ಇದಕ್ಕೆ ಯೂಸ್ ಮಾಡ್ತೀನಿ, ಅದನ್ನು ಇಲ್ಲಿ ಯೂಸ್ ಮಾಡಿದ್ದೀನಿ. ಇದರಿಂದನೂ ಕೂಡ ನೀವು ಸೋಸಿ ತಗೋಬೋದು. ಈಗ ಮತ್ತೊಮ್ಮೆ ನಾನು ಮಾಡಿದಂಥ ಹಾಲನ್ನು ಇಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಇದು ಆರೋಗ್ಯಕ್ಕೆ ಈ ಹಾಲು ತುಂಬ ಒಳ್ಳೆಯದು. ಈ ಚಳಿಗಾಲಕ್ಕೆ ಚರ್ಮ ಒಂಥರ ಸುಕ್ಕುಗಟ್ಟಂದಂಗೆ ಆಗತ್ತೆ. ಇದನ್ನು ನಾವು ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಆ ಸಮಸ್ಯೆಯನ್ನು ಕೂಡ ನಾವು ದೂರ ಮಾಡ್ಕೋಬಹುದು. ಈಗ ಇಲ್ಲಿ ಎಲ್ಲ ಈ ರೀತಿಯಾಗಿ ಸೋಸಿ ತಗೊಂಡಿದ್ದೀನಿ. ಈಗ ಈ ಹಾಲು ಕುಡಿಲಿಕ್ಕೆ ರೆಡಿಯಾಗಿದೆ. ಇದನ್ನು ನಿಮಗೆ ಹಾಗೇನೇ ಕುಡಿಲಿಕ್ಕೆ ಆಗಲಿಲ್ಲ ಅಂದರೆ ಮಕ್ಕಳಿಗೆ ಕೊಡುವುದಾದರೆ ನೀವು ಡಬಲ್ ಬಾಯ್ಲ್ ಮಾಡಿ ಕೊಡಿ. ಡಬಲ್ ಬಾಯ್ಲ್ ಹೆಂಗೆ ಮಾಡೋದಂದರೆ, ಒಂದು ಪಾತ್ರೆಯಲ್ಲಿ ನೀರನ್ನು ಇಡಬೇಕು. ನೀರಿಟ್ಟು ಅದರಲ್ಲಿ ಗ್ಲಾಸನ್ನು ಇಟ್ಟು ಬಿಸಿ ಮಾಡಬೇಕು. ಅದು ಬಿಸಿ ಆದ ನಂತರ ನೀವು ಮಕ್ಕಳಿಗೆ ಹಾಲನ್ನು ಕೊಡಬಹುದು. ಇಲ್ಲ ಹಾಗೇನೂ ಕೂಡ ಕುಡಿಬೋದು. ತುಂಬ ಚೆನ್ನಾಗಿರುತ್ತೆ ಈ ಹಾಲು. ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಉಪಯುಕ್ತ ಅಂತ ಅನಿಸಿದರೆ ಒಂದು ಲೈಕ್ ಕೊಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಹಾಗೆಯೇ ಮತ್ತಷ್ಟು ಮುಂದೆ ಬರುವ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.